ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಾಗ uttarkarnatakaspecial ಹಚ್ಚಿದ ಮಂಡಕ್ಕಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಆಗಿರಿ. ಬರ್ರಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಇವಾಗ ಒಂದು ಪಾತ್ರೆ ಒಳಗೆ ನಾನು ಎಣ್ಣೆ ಹಾಕ್ಕೊಂಡೀನಿ. ಆಮೇಲೆ ಕಟ್ ಮಾಡಿರೋಂಥ 2 ಉಳ್ಳಾಗಡ್ಡಿನ ಹಾಕ್ಕೊಳಕತ್ತೀನಿ. ಆಮೇಲೆ ಸಣ್ಣ ಕಟ್ ಮಾಡಿರೋಂಥ ಒಂದು ಹಿಡಿ ಕೊತ್ತಂಬರಿ ಹಾಕ್ಕೊಳಕತ್ತೀನಿ. ಆಮೇಲೆ ಸಣ್ಣ ಕಟ್ ಮಾಡಿರೋಂಥ ಒಂದು ಟೊಮಾಟೊ ಹಾಕ್ಕೊಳಕತ್ತೀನಿ. ಈಗ ಇದಕ್ಕೆ 2 ಟೀ ಸ್ಪೂನು ಖಾರ ಹಾಕ್ಕೊಳಕತ್ತೀನಿ. ಮತ್ತು ಇದಕ್ಕೆ ಅರ್ಧ ಟೀ ಸ್ಪೂನು ಅರಿಶಿನ ಹಾಕ್ಕೊಳಕತ್ತೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಈಗ ಇದನ್ನು ಚಂದಂಗೆ ಕಲಸ್ಕೋಬೇಕು. ಒಂದೆರಡು ನಿಮಿಷ ಚಂದಂಗೆ ಎಲ್ಲ ಮಿಕ್ಸ್ ಆಗೋ ತನಕ ಕಲಸ್ಕೋಬೇಕು. ನೋಡಿರಿ, ಈ ಥರ ಕಲಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಳಕತ್ತೀನಿ. ಜಾಸ್ತಿ ಹಾಕಕ್ಕೆ ಹೋಗ್ಬಿಡ್ರಿ, ಸ್ವಲ್ಪ ಸಾಕು ಬೆಲ್ಲ. ಆಮೇಲೆ ಈಗ ಇದಕ್ಕೆ ನಾನು ಒಂದು 6-7 ಜನಕ್ಕಾಗಷ್ಟು ಮಂಡಕ್ಕಿ ಹಚ್ಚಾಕತ್ತೀನಿ. ಹಾಗಾಗಿ 6-7 ಜನಕ್ಕೆ ಆಗಷ್ಟು ತೊಗೊಂಡೀನಿ. ನಿಮ್ಗೆ ಎಷ್ಟು ಜನಕ್ಕೆ ಬೇಕು ನೋಡಿ ಅಷ್ಟು ಜನಕ್ಕೆ ನೀವು ತೊಗೋಬೋದು. ಇವಾಗ ಮಂಡಕ್ಕಿನ ಹಾಕ್ಕೊಳಕತ್ತೀನಿ. ಇವಾಗ ಇದನ್ನು ಮಂಡಕ್ಕಿನ ಚಂದಂಗೆ ಕಲಸ್ಕೋಬೇಕು. ಒಗ್ಗರಣೆ ಮಂಡಕ್ಕಿ ಚಂದ ಮಿಕ್ಸ್ ಆಗಂಗೆ ಕಲಸ್ಕೋಬೇಕು.
ಇವಾಗ ಮಿಕ್ಸ್ ಆಗೈತಿದೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಪುಟಾಣಿ ಹಿಟ್ಟು ಹಾಕ್ಕೋಬೇಕು. ಪುಟಾಣಿ ಹಿಟ್ಟು ಹಾಕ್ಕೊಂಡು ಮತ್ತೊಮ್ಮೆ ಚಂದಂಗೆ ಕಲಸ್ಕೋಬೇಕು. ನೋಡ್ರಿ, ಈಗಿದು ರೆಡಿ ಆಗೈತಿ.